ನಮಸ್ಕಾರ, ಮಾರ್ನಿಂಗ್ ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಚಾರ ಐಶಾರಾಮಿ, ಲಕ್ಸುರಿ. ಒಂದು ಕಾಲದಲ್ಲಿ ಲಕ್ಸುರಿ ಅನ್ನೋದೆಲ್ಲ ಯಾವ್ಯಾವುದಂತ ನಾವು ಭಾವಿಸಿದ್ವು, ಅದೆಲ್ಲ ಕಾಲದ ಹೊಡೆತದಲ್ಲಿ ಲಕ್ಸುರಿಯಾಗಿ ಉಳಿದಿಲ್ಲ. ಉದಾಹರಣೆಗೆ 60-70ರ ದಶಕದಲ್ಲಿ, 80ರ ದಶಕದ ತನಕ ಫೋಟೋಗ್ರಫಿ, ಫೋಟೋ ತೆಗೆಸೋದು, ಫೋಟೋ ಹೊಡೆಯೋದು, ಕ್ಯಾಮ್ರಾ ಇವೆಲ್ಲ ಐಷಾರಾಮಿ ವಸ್ತುಗಳಾಗಿತ್ತು. ಇದು ಸಾಮಾನ್ಯ ಬಡ ಮಕ್ಕಳಿಗೆ, ಬಡವರಿಗೆ ಕೈಗೆ ಎಟಕದೇ ಇರೋಂಥದ್ದು. ಕಾರಣ, ಆ ಕಾಲದಲ್ಲಿ ಕ್ಯಾಮ್ರಾ ದುಬಾರಿ, ನಮ್ಮ ದೇಶದಲ್ಲಿ ಅದು ತಯಾರಾಗ್ತಿರ್ಲಿಲ್ಲ, ಬೇರೆ ದೇಶಗಳಿಂದ ತರಬೇಕಿತ್ತು. ಮತ್ತು ಆ ಕ್ಯಾಮ್ರಾಗಳು ಹ್ಯಾಂಡಿ ಆಗಿರಲಿಲ್ಲ, ದೊಡ್ಡ ಸೈಜಿನ ಕ್ಯಾಮ್ರಾಗಳು. ಅದನ್ನ ಗ್ರೂಪ್ ಫೋಟೋ ಹೊಡೆಯೋದಕ್ಕೆ ಹೆಚ್ಚಾಗಿ ಬಳಸುವಂಥ ಕಾಲ. ಅವಾಗ ಹೇಗಿತ್ತು ಅಂದರೆ, ಸಾಗರದಲ್ಲಿ ಎರಡೇ ಸ್ಟುಡಿಯೋ, ವಸಂತ್ ಸ್ಟುಡಿಯೋ ಮತ್ತು ಪ್ರಕಾಶ್ ಸ್ಟುಡಿಯೋ. ಅದರ ಮಾಲೀಕರು ಆಸ್ಪತ್ರೆದು, ಶಾಲೆದು ಇವೆಲ್ಲ ಗ್ರೂಪ್ ಫೋಟೋಕ್ಕೆ ಕಾಂಟ್ರಾಕ್ಟ್ ತಗೊಂಡು ಬರೋರು. ಮತ್ತು ಆ ಕಾಲದಲ್ಲಿ railway station master, post master ಮತ್ತು ಈ ಫೋಟೋಗ್ರಾಫರ್ಗಳಿಗೆ ವಿಪರೀತ ಸಿಟ್ಟು. ಅವರನ್ನ ಮನ ಒಲಿಸ್ಕೊಂಡು ಮಾತಾಡ್ಬೇಕಿತ್ತು ಇವರು, ಇಲ್ಲ ಅಂದ್ರೆ ಅವರಿಗೆ ಕೆಂಡದಂತ ಕೋಪ ಮೈ ಮೇಲೆ ಬರೋರು. ಮತ್ತೆ ಅವತ್ತೇ ಫೋಟೋಗ್ರಫಿ ಗ್ರಾಫ್ ಮಾಡೋಕೆ ಬರೋಂಥ ಸ್ಟುಡಿಯೋದ ಹೆಂಗಿರ್ತಿದ್ದಂದ್ರೆ, ಕಪ್ಪು ಶೂ, ಕಪ್ಪು ಪ್ಯಾಂಟ್, ಲೆದರ್ ಬೆಲ್ಟ್, ಬಿಳಿ ಶರ್ಟ್ ಮತ್ತು ಕನ್ನಡಕ ಹಾಕ್ತಿದ್ರು. ಭಾಳ ಅವರು ವಿಶೇಷ ವ್ಯಕ್ತಿಯಾಗಿ ಕಾಣ್ತಿದ್ರು. ಜನನ ಅವ್ರನ್ನ ವಿಶೇಷ ವ್ಯಕ್ತಿಯಾಗಿ ಗುರುತಿಸ್ತಿದ್ರು, ಯಾಕಂದ್ರೆ ಅವ್ರ ಕೈಯಲ್ಲಿ ಕ್ಯಾಮ್ರಾ ಇತ್ತು. ಅವರು ಸ್ಟ್ಯಾಂಡ್ ಫಿಕ್ಸ್ ಮಾಡಿ ಎಲ್ಲ ಎದುರುಗಡೆಗೆ ಬೆಂಚ್ಗಳನ್ನು ಹಾಕಿಸಿ, ಅದರಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಕುರ್ಚಿ ಇಟ್ಟು, ಮಧ್ಯದಲ್ಲಿ ಪ್ರಿನ್ಸಿಪಾಲ್ರು ಅಥವಾ ಹೆಡ್ ಮಾಸ್ಟರ್, ಅದರ ಪಕ್ಕದಲ್ಲಿ ಶಿಕ್ಷಕ ಶಿಕ್ಷಕಿಯರು, ಅವ್ರ ಹಿಂದ್ಗಡೆ ಒಂದು ಹೈಟಿನವರು, ಅದ್ರ ಹಿಂದ್ಗಡೆ ಬೆಂಚ್ ಮೇಲೆ ಇನ್ನೊಂದು ಹೈಟ್ನವರು, ಅದ್ರ ನಂತರ ಇನ್ನೊಂದು ಹೈಟ್ನವರು, ಆಮೇಲೆ ಅದಕ್ಕೆ ಎಲ್ಲದಕ್ಕಿಂತ ಸಣ್ಣಕ್ಕೆ ದೈಹಿಕವಾಗಿದ್ದವರಿಗೆ ಕಾಲು ಕೆಳಗಡೆ ಲೈನಲ್ಲಿ ಕೂರಿಸ್ತಿದ್ರು. ಆಮೇಲೆ ಬೋಧಕೇತರ ಸಿಬ್ಬಂದಿಗಳು ಆ ಕಡೆ ಈ ಕಡೆ ಎಡ ಬಲ ಕೊನೆಯ ಸಾಲುಗಳಲ್ಲಿ ನಿಲ್ತಿದ್ರು. ಅವತ್ತು ಫೋಟೋಗ್ರಫಿ ಅಂತೇಳಿದ್ರೆ ಎಲ್ಲರೂ ತಯಾರಾಗಿ ಬರ್ತಿದ್ರು. ಸರಿಯಾಗಿ ತಲೆ ಎಲ್ಲ ಬಾಚಿಕೊಂಡು, ಪೌಡರ್ಗಳನ್ನು ಹಾಕ್ಕೊಂಡು ಘಮ ಘಮ ಅಂತ ಬರ್ತಿದ್ರು. ಬಟ್ ಅದು ಫೋಟೋದಲ್ಲಿ ಏನು ಬೀಳಲ್ಲ, ಬಟ್ ಆ ರೀತಿ ಇತ್ತು. ಆಮೇಲೆ ಫೋಟೋ ಹೊಡಿತಾರೆ ಅನ್ನೋದೇ ಒಂದು ಸಂಭ್ರಮ ಅವತ್ತೆ. ಆಮೇಲೆಲ್ಲ ನಿಲ್ಲಿಸಾದ್ರ ಮೇಲೆ ಹತ್ತಾರು ಸಾರಿ ಟ್ರಯಲ್ ತಗೊಂಡು ಕೊನೆಗೆ ಟ್ರೈಪ್ಯಾಡ್ನಲ್ಲಿರುವಂಥ ದೊಡ್ಡ ಗಾತ್ರದ ಕ್ಯಾಮ್ರಾದ ಹತ್ರ ಫೋಟೋಗ್ರಾಫರ್ ಹೋಗಿ ತನ್ನ ಅರ್ಧ ದೇಹ ಮತ್ತು ಪೂರ್ತಿ ಕ್ಯಾಮ್ರಾನ ಮುಚ್ಚುವಂತೆ ಕಪ್ಪು ಬಟ್ಟೆ ಹಾಕ್ಕೊಂಡು ಕ್ಯಾಮ್ರಾ ಲೆನ್ಸ್ ಎಷ್ಟನ್ನೇ ಕಾಣಂಗೆ ಇಟ್ಟು ಒಂದೆರಡು ಮೂರು ಕ್ಲಿಕ್ ಮಾಡ್ಕೊಂತಿದ್ರು ಕಾಣುತ್ತೆ. ಅವ್ರಿಗೆ ಸಮಾಧಾನ ಆದ್ರ ಮೇಲೆ ಅವರು ಓಕೆ ಅಂತ ಹೇಳೋರು. ಅವಾಗ ಎಲ್ಲರೂ ಡಿಸ್ಪರ್ಸ್ ಆಗಿ ಅದಾಗಿ ತಿಂಗಳ ಮೇಲೆ ಮೊದಲೇ ದುಡ್ಡು ಕೊಟ್ಟಿದ್ರೆ ಮಾತ್ರ ನಿಮ್ಮ ಕಾಪಿಗಳನ್ನು, ನಿಗದಿಪಡಿಸಿದ ಕಾಪಿಗಳನ್ನ ಶಾಲೆ ಮಾಸ್ಟರ್ ಹೋಗಿ ದುಡ್ಡು ಕೊಟ್ಟು ಮತ್ತು ಹೆಚ್ಚು ದುಡ್ಡು ಕೊಟ್ಟು ತರ್ತಿದ್ರು. ಸಾಲ ಗೀಲ ವ್ಯವಹಾರ ಇಲ್ಲ ಬಿಡಿ ಅವಾಗ. ಆಮೇಲೆ ದುಡ್ಡು ಕೊಟ್ಟವ್ರ ಲಿಸ್ಟ್ ಪ್ರಕಾರ ಅವರಿಗೆ ಫೋಟೋ ಕೊಡೋರು. ಆ ಫೋಟೋ ಕಪ್ಪು ಬಿಳುಪು ಫೋಟೋ ಅದನ್ನು ತಗೊಂಡೋಗಿ ಸಂತೆಗೆ ಬರೋ ಫೋಟೋ ಫ್ರೇಮ್ ಹಾಕೋರ ಹತ್ರ ಚೌಕಾಸಿ ಮಾಡಿ ನಮ್ಮ ತಾಯಿದಿರೋ ತಂದೆದಿರೋ ಫ್ರೇಮ್ ಹಾಕ್ಸ್ಕೊಂಡು ಬರ್ತಿದ್ರು. ಅದರ ಕೆಳಗಡೆ ಇಂಥ ಇಸ್ವಿ ಇದೆಲ್ಲ ಬರ್ಕೊಡ್ತಿದ್ರು. ಅದು ಗೋಡೆ ಮೇಲೆ ಶಾಶ್ವತವಾಗಿ ಉಳಿತಿತ್ತು. ಇದು ಆ ಕಾಲದ ಒಂದು ಫೋಟೋಗ್ರಫಿ. ನಂತರ ಹ್ಯಾಂಡಿ ಕ್ಯಾಮ್ರಾಗಳು ಬಂತು. ಬಹಳ ಸಲೀಸಾಗಿ ಹೋಗಿ ಬರುವಂಥದ್ದು. ನಮ್ಮಲ್ಲಿ ವಿದೇಶಗಳಿಗೆ ಹೋಗಿ ಬರೋರು ಅದನ್ನು ತರ್ತಿದ್ರು. ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ ಅದರಲ್ಲಿ ಫ್ಲ್ಯಾಶ್ ಇರ್ತಿತ್ತು, ಲೆನ್ಸ್ ಇರ್ತಿತ್ತು. ಆ ಫೋಟೋಗಳಲ್ಲಿ ಕಲರ್ ಫೋಟೋಗಳನ್ನು ತೆಗಿತಿದ್ರು. ಅದಕ್ಕೆ ಕಲರ್ ಫಿಲ್ಮ್ ರೋಲೇ ಬೇರೆ, ಬ್ಲ್ಯಾಕ್ ಅಂಡ್ ವೈಟ್ ಫಿಲ್ಮ್ ರೋಲೇ ಬೇರೆ. ಕಲರ್ ಫಿಲ್ಮ್ ರೋಲ್ಗಳು ಸಂಸ್ಕರಣೆ ಮಾಡಿ ಪ್ರಿಂಟ್ ಹಾಕೋದು ರಾಜಧಾನಿಗಳಲ್ಲಿತ್ತು, ಬೆಂಗಳೂರಿನಂಥ ಊರಲ್ಲಿ. ಇಲ್ಲಿರಲಿಲ್ಲ. ಇಲ್ಲೆಲ್ಲ ಕಪ್ಪು ಬಿಳುಪು ಫೋಟೋನ ಹಾಕ್ಕೊಳ್ತಿದ್ರು. ಹಾಗಾಗಿ ಅವತ್ತಿನ ಫೋಟೋಗ್ರಫಿ ಚಿತ್ರೀಕರಣ ಐಷಾರಾಮಿ, ಲಕ್ಸುರಿ, ಅದು ಸಾಮಾನ್ಯರ ಕೈಗೆಟ್ಕೊಳ್ತದ್ದಲ್ಲ. ನಾನು ಶಾಲೆ 5ನೇ ತರಗತಿಯಿಂದ ಈ ಗ್ರೂಪ್ ಫೋಟೋ ತೆಗಿಲಿಕ್ಕೆ ಪ್ರಾರಂಭ ಮಾಡಿದ್ದು. ನನಗೆ ಆ ಕಾಲದಲ್ಲಿ ಮನೆಯಲ್ಲಿ ಸ್ವಲ್ಪ ತಂದೆ ತಾಯಿ ಕಷ್ಟ ಇತ್ತು, ಅವರಿಗೆ ಆರ್ಥಿಕ ಹೊರೆ ಕೊಡಿಸ್ಬಾರ್ದು ಅಂತೇಳಿ ನಾನು ಅದನ್ನ ಮನೆಗೆ ಹೇಳ್ತಿರ್ಲಿಲ್ಲ, ಶಾಲಾ ಪ್ರವಾಸಕ್ಕೂ ಹೋಗ್ತಿರ್ಲಿಲ್ಲ, ಗ್ರೂಪ್ ಫೋಟೋಕ್ಕೂ ಸೇರ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕಷ್ಟ ಆಗ್ತದೆ ಮನೇಲಿ ದುಡ್ಡು ಕೊಡೋಕೆ ಅಂತ. ಆದ್ರಿಂದ ಆಗಿನ ಕಾಲದ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ದುಡ್ಡು ಕೊಟ್ಟವರಿಗೆ ಮಾತ್ರ ಗ್ರೂಪಲ್ಲಿ ನಿಲ್ಲಿಸ್ತಿದ್ರು. ಅದು ಸಮಂಜಸ ಅಲ್ಲ, ಎಲ್ಲರೂ ನಿಲ್ಲಿಸಿ ದುಡ್ಡು ಕೊಟ್ಟವನಿಗೆ ಫೋಟೋ ಕೊಡ್ಬೋದಿತ್ತು. ಆದ್ರೆ ಆ ಕಾಲದಲ್ಲಿ ಕಷ್ಟ ಇತ್ತು ಮಾಸ್ಟ್ರಿಗೆ ಕೂಡ. ಇಷ್ಟು ಕಾಪಿ ಇಲ್ಲ ಅಂದ್ರೆ ಅವರು ಬರ್ತಿರ್ಲಿಲ್ಲ ಫೋಟೋಗ್ರಾಫರ್. ಹಾಗಾಗಿ ದುಡ್ಡು ಕೊಡದಿದ್ದವನಿಗೆ ಫೋಟೋಗ್ರಾಫಲ್ಲಿ ಅವಕಾಶ ಇಲ್ಲ ಅಂತಿದ್ರು. ಹಂಗಾಗಿ ನಾನು ನನ್ನ ಜೀವನದಲ್ಲಿ ಶಾಲಾ ಗ್ರೂಪ್ ಫೋಟೋದಲ್ಲಿ ಇಲ್ಲೇ ಇಲ್ಲ. ನಂತರ ಕಾಲ ಬದಲಾಗ್ತಾ ಹೋಯ್ತು. ಸಾಗರದಲ್ಲೂ colour photo printing process ಮಾಡೋ ಯಂತ್ರ ಪದ್ಮಶ್ರೀನ ಏನೋ ಕಲರ್ ಲ್ಯಾಬ್ ಅಂತ ನೋಡಿದ್ದೆ ಬೋರ್ಡ್. ಈಗ ಶಿವಮೊಗ್ಗ ಎಲ್ಲ ಕಡೆ ಪ್ರಾರಂಭ ಆಯಿತು. ಎಲ್ಲರ ಕೈಲೂ ಕ್ಯಾಮ್ರಾ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇವೆಲ್ಲ 95ರ ನಂತರ ಹೆಚ್ಚು ಹೆಚ್ಚು ಫೋಟೋ ಸಲೀಸಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆ ನಂತರದಲ್ಲಿ 2015ರಿಂದಂತೂ ಈ ಮೊಬೈಲ್ನಲ್ಲಿ ದೊಡ್ಡ ಕ್ರಾಂತಿ ಆಯಿತು. ಎಷ್ಟೋ PXL ಅದು ಇದು ಅಂತೇಳಿ ಕ್ಯಾಮ್ರಾಗಳಲ್ಲಿ ಬೇಕಾದಷ್ಟು ಕ್ವಾಲಿಟಿ ಚಿತ್ರಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವತ್ತೇ ಅದನ್ನು ಪ್ರಿಂಟ್ ಹಾಕೋ ಅವಶ್ಯಕತೆನೇ ಇಲ್ಲ. ಮೆಮೊರಿ ಕಾರ್ಡಲ್ಲಿ ಕಂಪ್ಯೂಟ್ರಲ್ಲಿ ಇಡ್ಬೋದು, ಬೇಕಾದಾಗ ನೋಡ್ಬೋದು, ಪ್ರತಿ ಕ್ಷಣದ ವಿಡಿಯೋ ಮಾಡ್ಬೋದು. ಇಂಥದ್ದೆಲ್ಲ ಬದಲಾವಣೆ ಆಯಿತು. ಇವತ್ತು ಅವತ್ತಿನ ಫೋಟೋಗ್ರಫಿ ಅಂದರೆ ಇವತ್ತಿನ ಮಕ್ಕಳಿಗೆ ಹೇಳಿದರೆ ನಗಾಡ್ಬೋದು. ಅವತ್ತು ಪ್ರತಿ ವರ್ಷ ಜೋಗ ನೀರು ತುಂಬಿದಾಗ ವಾರ್ತಾ ಇಲಾಖೆಯ ಒಂದು ವ್ಯಾನ್ನಲ್ಲಿ ಒಬ್ಬ ಫೋಟೋಗ್ರಾಫರ್ನ ಶಿವಮೊಗ್ಗದಿಂದ ಕರ್ಕೊಂಡು ಬರ್ತಿದ್ರು. ಆತ ಜೋಗದ ಗುಂಡಿ ಎದುರುಗಡೆ, ಜಲಪಾತದ ಎದುರಿಗೆ ನಿಂತು ಆ ಫೋಟೋ ಹೊಡೆಯೋದೇ ಅವನಿಗೆ ಬೆಳಗಿನ ಸಂಜೆ ತನಕ ಆಗ್ತಿತ್ತು. ಅದೆಲ್ಲದನ್ನು ಹೊಡೆದು ಅದರಲ್ಲಿ ಯಾವುದೋ ಒಂದು ಫೋಟೋನ ವಾರ್ತಾ ಇಲಾಖೆ ಆಯ್ಕೆ ಮಾಡಿ ಎಲ್ಲ ಪತ್ರಿಕೆಗಳಿಗೆ ಕೊಡ್ತಿತ್ತು. ಆ ಫೋಟೋನೇ ಎಲ್ಲ ಪತ್ರಿಕೆಗಳಲ್ಲಿ ಬರ್ತಿತ್ತು. ನಂತರ ವಾರ್ತಾ ಇಲಾಖೆ ಕೂಡ ಜೋಗ ತುಂಬಿದಾಗೆಲ್ಲ ಫೋಟೋ ಹೊಡೆಯೋಕ್ಕಿಂತ ತುಂಬಿದ್ದು ಫೋಟೋನೇ ಒಂದು ಇಟ್ಕೊಂಡು ಅದನ್ನೇ ಎಲ್ಲರಿಗೂ ಸರ್ಕ್ಯುಲೇಷನ್ ಮಾಡಲಿಕ್ಕೆ ಸ್ಟಾರ್ಟ್ ಆಯಿತು. ಈ ರೀತಿ ಫೋಟೋಗ್ರಫಿಯ ಚಿತ್ರಣಗಳು ಈಗೆಲ್ಲ ಎಡಿಟ್ ಮಾಡಿ ಫೋಟೋ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಂತ್ರಜ್ಞಾನ ನಿಮ್ಮ ಮೊಬೈಲಲ್ಲಿ ಇದೆ. ಆ ಕಾಲದಲ್ಲಿ ಅವನ್ನೆಲ್ಲ ಆಲೋಚನೆ ಮಾಡ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ.
ಅವಾಗ ಸಾಗರದ ಎರಡೇ ಸ್ಟುಡಿಯೋ, ವಸಂತ್ ಸ್ಟುಡಿಯೋ ಮತ್ತು ಪ್ರಕಾಶ್ ಸ್ಟುಡಿಯೋ. ಆ ಸ್ಟುಡಿಯೋ ಅವರ ಅದ್ದೂರಿತನ, ಸ್ಟುಡಿಯೋದಲ್ಲಿ ಹೋಗಿ ನಾವು ಫೋಟೋ ಹೊಡ್ಸ್ಕೋಬೇಕು, ಮಕ್ಕಳ ಏನು ಹಾಲ್ ಟಿಕೆಟಿಗೆ ಫೋಟೋ ಬೇಕು ಅಂದರೆ ಭಾರಿ ದುಬಾರಿ, ಜೋಬಿಗೆ ಭಾಳ ಬಿಸಿ. ಆದ್ರೆ ಅವ್ರು ಹೋಗಿ ತಗೊಂಡು ಹೊಡ್ಕೊಡ್ಸ್ಕೊಂಡು ಬರೋದೇ ದೊಡ್ಡ ಇದು ವಿಶೇಷ. ಮತ್ತು ಫೋಟೋಗ್ರಾಫರ್ಗಳೆಲ್ಲ ನಾವು ದೊಡ್ಡ ವಿಜ್ಞಾನಿಗಳ ರೀತಿ ಕಾಣ್ತಿದ್ವು. ಅವನಂತ ತಂತ್ರಜ್ಞ ಇಲ್ಲ ಅಂತ ಅನಿಸ್ತಿತ್ತು. ಇವತ್ತು ನೋಡಿ, ಆಧುನಿಕ ಕಾಲದಲ್ಲಿ ಕಾಲಮಾನ ಬದಲಾಗ್ತಾ ಹೋದ ಹಾಗೆ, ಇವತ್ತು ತಂತ್ರಜ್ಞಾನ ಬದಲಾಗ್ತಾ ಹೋದ ಹಾಗೆ ಈ ಐಷಾರಾಮಿ, ಲಕ್ಸುರಿ ಅನ್ನೋ ಪದಗಳು ಸೌಕಲಾಗ್ತಾ ಇದೆ. ಇವತ್ತು ಆ ಕಾಲದ ಐಷಾರಾಮಿಗಳು ಈ ಕಾಲಕ್ಕೆ ಏನೂ ಅಲ್ಲ. ಇನ್ನು 10-20 ವರ್ಷದಲ್ಲಿ ಇನ್ನೇನು ನಾವು ಇವತ್ತು ಐಷಾರಾಮಿ ಅಂತ ಹೇಳ್ಕೊಂಡಿದ್ದೀವಿ, ಲಕ್ಸುರಿ ಅಂದಿದ್ದೀವಿ, ಅದು ಕೂಡ ಬದಲಾಗ್ತಾ ಹೋಗುತ್ತೆ. ಕಾಲಮಾನದ ಹೊಡೆತಕ್ಕೆ, ಕಾಲಚಕ್ರದ ತಿರುಗುವಿಕೆಗೆ ಏನೆಲ್ಲ ಬದಲಾಗ್ತದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ನಮಸ್ಕಾರ.